annigeri ತಾಲೂಕಿನ ಸೈದಾಪುರ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ ಶ್ರೀಮತಿ ವಿಜಯಗಂಗಾ ಹರ್ತಿಮಠ ಅವರಿಗೆ ಗ್ರಾಮಸ್ಥರು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಶ್ರೀಮತಿ ಹರ್ತಿಮಠ ಅವರು ಇತ್ತೀಚೆಗೆ ಶಿಕ್ಷಕ ವೃತ್ತಿಯಿಂದ ನಿವೃತ್ತಿಯಾಗಿದ್ದರು. ಅವರ ಅಪಾರ ಶಿಷ್ಯ ಬಳಗ ಸೈದಾಪುರದಲ್ಲಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ರಾತ್ರಿ ಕಾರ್ತಿಕ ಮಾಸದ ಕೊನೆಯ ದೀಪೋತ್ಸವದ ನಂತರ ಸನ್ಮಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಗ್ರಾಮದ ಮಕ್ಕಳು ನೃತ್ಯ, ಸಂಗೀತ ಕಾರ್ಯಕ್ರಮಗಳ ಮೂಲಕ ಶಿಕ್ಷಕಿಗೆ ಗೌರವ ಸಲ್ಲಿಸಿದರು. ಶ್ರೀಮತಿ ಹರ್ತಿಮಠ ಅವರು ಮಾತನಾಡಿ, ನಾನು ಈ ಗ್ರಾಮಕ್ಕೆ ಶಿಕ್ಷಕ ವೃತ್ತಿಯನ್ನು ಆರಂಭಿಸಿದ್ದೆ. ಈ ಊರಿನಲ್ಲಿ ನನ್ನ ಬದುಕು ಕಳೆದಿದೆ. ಈ ಊರಿನ ಜೊತೆ ನನ್ನ ಆತ್ಮೀಯ ಸಂಬಂಧವಿದೆ ಎಂದು ತಮ್ಮ ಅನುಭವವನ್ನು ಹಂಚಿಕೊಂಡರು.
ಆಸೀನರಾದಂಥ ನನ್ನ ಬಂಧುಗಳೇ ಹಾಗೂ ನನ್ನ ಮಹಿಳಾ ಮಣಿಗಳೇ, ಇದು ಏನ್ ಮಾತಾಡ್ಬೇಕಂತ ನಂಗೆ ಗೊತ್ತಾಗೋದು. ಈಗಾಗಲೇ ನಮ್ಮ ಹುಬ್ಬಳ್ಳಿ ಸರ್, ಹಂಪಣ್ಣ ಸರ್ ಈಗೆಲ್ಲ ಹೇಳ್ಯಾರ. ನಾನ್ ನಿಮಗ್ ಗೊತ್ತಿರ್ಬೇಕು, ನಮ್ಮ ಹಿರಿಯರಲ್ಲಿ ಕುಂತಾರ, ಅವ್ರಿಗೆ ಗೊತ್ತಿರುವಂತ ವಿಷಯಗಳನ್ನ ಸ್ವಲ್ಪ ನಾನು ಹಂಚ್ಕೊಂತೇನೆ. ನನ್ನ ಬಗ್ಗೆ ಹೇಳ್ಕೊಳ್ಳೋಕ್ಕಿಂತ ನನ್ನ ಆಗ್ಲೇ ನಾನು ಮಾಡಿದ ಕಾರ್ಯಗಳು, ನನ್ನ ಜೊತೆಗೂಡಿದಂತ ನನ್ನ ಅಣ್ಣಂದಿರ ಸತ ಹೇಳ್ಕೊಂಡಾರ. ಮುಖ್ಯವಾಗಿ ಹೇಳ್ಬೇಕಂದ್ರ ನನ್ನ ತಂದೆ ನಮ್ಮ ಹಿರಿಯ ಅಣ್ಣಂದರಿಗೆ ಗುಡ್ಡ ನೌಕರಿ, ನನ್ನ ಪ್ರಥಮ ಶಿಕ್ಷಕ ವೃತ್ತಿ ಶುರುವಾಗಿದ್ದು ಸೈದಾಪುರ. ನಾನು ಸೈದಾಪುರನ ಆರಿಸ್ಕೋಬೇಕಾದ್ರ ಹತ್ತೊಂಬತ್ತು ನೂರ ತೊಂಬತ್ತಾರು ಜನವರಿ ಒಳಗ ನಾವು ಕೌನ್ಸಿಲಿಂಗಿಗೆ ಹೋಗಿದ್ವಿ. ಆ ನನ್ನ ಸುತ್ತಮುತ್ತ ಇರುವಂತವ್ರು ಮಜ್ಜಿಗುಡ್ಡ ಆರಿಸ್ಕೊರಿ ಅಂತ ಹೇಳಿದ್ರು. ಆದ್ರೆ ನಾನು ಆರಿಸ್ಕೊಂಡಿದ್ದು ಯಾವುದೂ ಸಿಗಲಿಲ್ಲ. ಪಟ್ನ ಇಲ್ಲೇ ನಾಗರಳ್ಳಿ ಸಾಹೇಬ್ರ ಅಂತಿದ್ರು ಬಿ ಒ, ಅವಾಗ ಧಾರವಾಡ ಡೈಟ್ನೊಳಗಿದ್ರು ಅವರು. ಸೈದಾಪುರ ಇರ್ಲಿ ತಗೋವಾ ಅಂತ ನಂಗೆ ಹೇಳ್ಬಿಟ್ರು. ಅದೇ ನಂಗೇನು ಗೊತ್ತಿಲ್ಲ, ಸೈದಾಪುರ ನಾನು ನೋಡ್ಬೇಕೆಲ್ಲ.
ಅತಿ ಚಿಕ್ಕ ವಯಸ್ಸಿನಾಗ ನಾನು ನಮ್ಮ ಅಪ್ಪರ ಜೊತೆ ಬಂದಿದ್ನಂತ ಸ್ವಲ್ಪ ಅನಿಸ್ತೈತಿ. ಸೈದಾಪುರ ತಗೊಂಡ್ರು. ನನಗೆ ಆರ್ಡ್ರ್ ಬಂತು ಸೈದಾಪುರ ಅಂತೇಳಿ. ಮಂಗಳವಾರ ಹದಿಮೂರನೇ ತಾರೀಕಿಗೆ ನನಗೆ ಆರ್ಡ್ರ್ ಬಂತು. ಆರ್ಡ್ರ್ ಬಂದ ಕೂಡ ನಮ್ಮ ಅಪ್ಪರಿಗೆ ತೋರಿಸಿದ್ರೆ, ಏ ಇಲ್ಲ, ನಾನ ಮೊದಲ ಕೆಲಸ ಮಾಡಿದ್ದದು ಊರು, ನೀವು ಹೋಗು ಅಂತ ಹೇಳಿದ್ರು. ನಾನು ಎಷ್ಟು ಕುಕ್ಕಿದ್ನಿ ಅಂದ್ರೆ ನಮ್ಮ ತಂದೆ ಒಂದು ಮೂರು ತಿಂಗಳ ನನ್ನ ಬಸ್ ಸ್ಟ್ಯಾಂಡಿಗೆ ಬಸ್ ಹತ್ತಾಕೊಂಡ್ರು. ಹೇಳ್ತಿದ್ರು ಅವ್ರು, ನಾನು ಮಾಡ್ಲಾರ್ದ ಕೆಲಸ ನೀ ಸೈದಾಪುರದಾಗ ಮಾಡಿ ತೋರಿಸ್ಬೇಕು ಅಂತ. ಅವಾಗೆಲ್ಲ ಅಷ್ಟು ಕಲಿಯುವಂತ ಜನ ಇರ್ತಿದ್ದಿಲ್ಲ, ಅಲ್ಪರು ಸ್ವಲ್ಪ ಅಲ್ಲಲ್ಲಿ ಹುಡುಗರು ಯಾರೋ ದೊಡ್ಡ ಮನೆಯವರು ಅಷ್ಟೇ ಶಾಲೆ ಕಲಿತಿದ್ರು. ನಾನು ಹತ್ತೊಂಬತ್ತು ನೂರ ತೊಂಬತ್ತಾರು ಫಲಕದ ಮೇಲೆ ಒಂದು ನುಡಿಗಳನ್ನ ಬರೆದಿದ್ರು. ಅವಾಗ ಹೆಡ್ ಮಾಸ್ಟರ್ ನಮ್ಮ ಅಂಚಟಗೇರಿ ತಂದೆ ಸಮಾನ ಅಂಚಟಗೇರಿ ಸರ್ ಇದ್ರು, ಎನ್ ಡಿ ಬಡಗೇರಿ ಸರ್ ಸಹ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ರು. ಆ ಬೋರ್ಡಿನ ಮೇಲೆ ಏನಿತ್ತಂದ್ರ, ಹಗಲಿನಲ್ಲಿ ಸೂರ್ಯನನ್ನು ಕಾಣದಿದ್ದರೂ ರಾತ್ರಿಯಲ್ಲಿ ನಕ್ಷತ್ರಗಳನ್ನು ನೋಡಿ ಸಂತೋಷ ಪಡುವಂತ ಹೇಳಿ. ನಿಜವಾಗ್ಲೂ ಅದೇನೋ ಒಂದು ಚಾಲೆಂಜಿಂಗ್ ಅನಿಸ್ತು. ನಾನು ಹಗಲಿನ ಸೂರ್ಯ ನೋಡಿಲ್ಲ ಅಂತ ಯಾಕಂದ್ರು ಹೇಳ್ತಿದ್ರು, ಯಾರ ಸಾಲ ಸೈದಾಪುರ ಮಾಲ್ ಮಜ್ಜಿಗುಡ್ಡ ಅಂತ ಹೇಳಿ. ನನಗೆ ಬಹಳ ನೋವು ಆಕಿತ್ತು, ಹಿಂಗೆ ಯಾಕಂತಾರೆ ಈ ಊರಿಗೆ ಸಾಲ ಸೈದಾಪುರ, ಇದನ್ನು ಸೈ ಸೈದಾಪುರ ಮಾಡ್ಬೇಕು, ಎಲ್ಲದಕ್ಕೂ ಸೈ ಮಾಡ್ಬೇಕಂತ ಅವತ್ತ ನಾನು ಪಣ ಕೊಟ್ಟೆ. ನಮ್ಮ ಅಪ್ಪ ಹೇಳಿದ್ರು, ಏನೂ ಕಂಡಿಲ್ಲ ಆ ಊರು, ಅದನ್ನ ಹೆಂಗ್ ಮಾಡ್ತೀವಿ. ನಾನು ಹತ್ತೊಂಬತ್ ನೂರ ನಲವತ್ನಾಲ್ಕರೊಳಗೆ ನೋಡಿದಂಥ ಊರು, ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದಾರ, ಆದ್ರೆ ಅವರಿಗೆ ಯಾವುದೂ ಸಹಕಾರ ಸಿಕ್ಕಿಲ್ಲ. ನೀ ಏನ್ ಮಾಡ್ತೀವಿ ಮಾಡ ಮಗಳ ಅಂತ ನಂಗೆ ಒಳ್ಳೆ ಪ್ರೋತ್ಸಾಹನ ತುಂಬಿ ಈ ಶಾಲೆಗೆ ನನ್ನ ಕಳಿಸಿದ್ರು. ನಮ್ಗೆ ನಾನು ಇದ್ದಕ್ಕಿಂತ ತೆಳ್ಳಗಿದ್ದೆ. ಈಗ ಹಾಗಾಗಿ ನಾನು ಪ್ರಪ್ರಥಮ ಮಹಿಳಾ ಶಿಕ್ಷಕಿ ಊರಿಗೆ ಬಂದಿದ್ದು, ಅದು ಒಂದು ನನ್ನ ಎಲ್ಲ ಪ್ರಥಮ ನಾನು ಈ ಊರಿಗೆ ಬಂದಾಗ ಒಂದಿಷ್ಟು ಮಂದಿ teacher ಬಂದಾರಂತ, ಎಂಥವ್ರು ಅದಾರಂತ ನೋಡ್ಕೊಂಡು ಬರಾಕ್ ಬರ್ತಿದ್ರು. ಎರಡ ಎರಡು ರೂಮು, ನನ್ನ ಹುಡುಗರೆಲ್ಲ ಬಂದಾಗ ನಾನು ಹಳೆ ಫೋಟೋ ತೋರಿಸಿದೆ. ಎರಡ ಎರಡು ರೂಮು, ದನದ ಕಾಲುಗಳನ್ನು ನೋಡುವಂಥ ಅಂಚಟಗೇರಿ ಸರ್, ಮಕ್ಕಳನ್ನ ತಿದ್ದಿ ಬುದ್ಧಿ ಹೇಳುವಂಥ ಎನ್ ಡಿ ಬಡಿಗೇರಿ ಸರ್. ನಾ ಬಂದಾಗ ಅವರು ನನಗೆ teacher ಅಂತಂದು ಕರೀಲಿಲ್ಲ. ಯವ್ವ ಶಾಲಿ ಭಾಳ ಕಡಿಮೆ ಅದಾವ ಮಕ್ಕಳು, ಏನು ಮಾಡ್ತೀನಿ ನೋಡಿ ಯವ್ವ ಅಂತ ಅಂಚಟಗೇರಿ ಸರ್ ಹೇಳ್ತಿದ್ರು. ಭಾಳ ಮುಗ್ಧ ಮನಸ್ಸಿನ ವ್ಯಕ್ತಿ ಅವ್ರು. ಇಲ್ಲ, ಲಿಂಗೈಕ್ಯರಾಗ್ಯಾರ. ಎಷ್ಟು ನನಗೆ ತಾಯಿ ಅನ್ನೋ ಮಟನು.
ಪದದ ಬಳಕೆಯ ಸಂಸ್ಕೃತಿಯ ಸ್ವರೂಪರಾಗಿರುವಂತಹ ಶಿಕ್ಷಕರೇನದಾರ, ಗುರುಮಾತೆಯರದಾರ, ಗುರುಗಳದಾರ, ಅವರೆಲ್ಲ ಯಾಕ ತಾಯ್ತನದ ಸ್ವರೂಪರು ಅಂತ ಹೇಳಿಸ್ಕೊಳ್ತಾರಂತಂದ್ರೆ, ಜಾತಿಯನ್ನವರು ಎಂದೂ ನೋಡೋದಿಲ್ಲ. ಯಾರ ಮಕ್ಕಳೇ ಆಗಿರವಲ್ರಕ್ಕ, ಯಾರೇ ಯಾಕಾಗಿರವಲ್ರಕ್ಕ, ಬಡವರಾಗಿರಲಿ ಶ್ರೀಮಂತರಾಗಿರಲಿ, ಯಾರೇ ಯಾಕಾಗಿರವಲ್ರಕ್ಕ, ಆ ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಅನ್ನುವ ಭಾವನೆಯಿಂದ ಇಟ್ಟುಕೊಂಡು ಅವರಿಗೆ ಶಿಕ್ಷಣವನ್ನ ಕೊಡ್ತಾರೆ. ಅದಕ್ಕಾಗಿ ಮಾಸ್ತರ ಅನ್ನುವ ಪದ ಅತ್ಯಂತ ಸಮಂಜಸವಾಗಿರ್ತಕ್ಕಂಥದ್ದು, ಸಮರ್ಪಕವಾಗಿರ್ತಕ್ಕಂಥದ್ದು, ಸದುಪಯೋಗವಾಗಿರ್ತಕ್ಕಂಥದ್ದು. ಆ ಮಾಸ್ತರ ಅನಿಸ್ಕೊಳ್ಳುವ ಕಿಮ್ಮತ್ತೇನೈತಲ್ಲ, ಎನ್ನುವುದಕ್ಕೆ ಬರಲ್ಲ. ಅದು ಬಹಳ ಕಿಮ್ಮತ್ತಿನ ಪದ, ಬಹಳ ಕಿಮ್ಮತ್ತಿನ ಪದ ಅದು ಮಾಸ್ತರ ಅನ್ನೋದು.
ಅಂತಹ ತಾಯಿ ವಿಜಯಗಂಗಮ್ಮ ಜೊತೆಗೆ ನಮ್ಮ.
ಇದೇ ಸಂದರ್ಭದಲ್ಲಿ kcc bank ಇನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಶ್ರೀ ಮಲ್ಲಪ್ಪ ಕಲ್ಗುಡಿ ಅವರನ್ನು ಸನ್ಮಾನಿಸಲಾಯಿತು.
ಆಯ್ಕೆಗೇನಿ. ಅದಕ್ಕೆ ಕಾರಣೀಭೂತರಾದಂಥ ನಮ್ಮ ತಂದೆಯವರು ಸುಮಾರು ಅಂತರ್ಬೆಂತೂರು ಗ್ರಾಮದೊಳಗೆ ಅಂತೂರು ಸೊಸೈಟಿ ಒಳಗೆ ನಲ್ವತ್ತು ವರ್ಷದಿಂದ ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರು. ಅದರ ನಿಮಿತ್ತ ನನ್ನ ಮೊನ್ನೆ ಡಿ ಆರ್ ಪಾಟೀಲ್ ಸಾಹೇಬರು ಅದನ್ನು ಗುರುತಿಸಿ ನನ್ನ ನಾಲ್ಕನೇ ಸರ್ತಿಗೆ ನಿರ್ದೇಶಕ ನನ್ನ ಆಯ್ಕೆ ಮಾಡಲು ಅವರೆಲ್ಲರೂ ಒಕ್ಕಟ್ಟಿನಿಂದ ನನಗೆ ಸಹಾಯ ಮಾಡಿದ್ದಾರೆ. ಮತ್ತು ಈ ಒಂದು ಸುಂದರ ಸಮಾರಂಭದಲ್ಲಿ ತಾವೇನು ಕರೆಸಿರಿ, ತಮ್ಮ ಒಂದು ಈ ಸತ್ಕಾರಕ್ಕೆ ನಾ ಚಿರಋಣಿ ಆಗಿರ್ತೀನಿ. ಮತ್ತು ನನಗೆ ಎಲ್ಲಪ್ಪಣ್ಣ ಗೊತ್ತಿದ್ದಂಗೆ ನಾನು ಈ ಊರೊಳಗನ ಒಂದು ಸಹಕಾರಿ ಸಂಘ ಮಾಡ್ಬೇಕಂತೇಳಿ ನಮ್ಮ ಚಿಂತನೆ ಭಾಳ ಇತ್ತು. ಇವತ್ತ ಇದನ್ನ ಹಂಚ್ಕೊಳಕ ನಮಗ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಲ್ಲಿ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ, ಯಾಕಂದ್ರೆ ನಮ್ಮ ಮಗನ ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನಾವು ಇಲ್ಲೇ ದತ್ತಕ್ ಮಾಡೀವಿ. ಮತ್ತು ನಮ್ಮ ಮಾವರಲ್ಲಿ, ನಮ್ಮ ಶಿವಸವತಿರಲ್ಲಿ ಹಾಗೂ ನಮ್ಮ ಬಸಪ್ಪ ಮಾವರಲ್ಲಿ ಎಲ್ಲ ಹಿರಿಯರ ಒಂದು ಆಶೀರ್ವಾದದಿಂದ ಒಂದೇನಾದ್ರೂ ಈ ಊರಿಗೆ ನಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ಬೇಕನ್ನೋದು ನಮ್ಮದು ಒಂದು ಹಂಬಲ ಐತಿ. ಅದಕ್ಕೆ ತಾವೇನೈತಿ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲ ಯುವಕರು ಸೇರ್ಕೊಂಡು ತಾವು ಮಾಡಿದ್ರ ಆ ಸಂಘದ ಒಂದು ನೋಂದಣಿ ಆಗುವಂಗ ನಾ ಎಲ್ಲ ಮಾಡಿ kcc bank ಇಂದು ಕಳೆದ ಚುನಾವಣೆಯಲ್ಲಿ ನಾ ಏನು ಆಯ್ಕೆಗೆ ಇನ್ನೂ ಐದು ವರ್ಷ ನಮ್ಮ ಕಾರ್ಯವ್ಯಾಪ್ತಿ ಇರ್ತೈತಿ. ಐದು ವರ್ಷದೊಳಗ ಆ ಸಂಘನ ಅಭಿವೃದ್ಧಿ ಮಾಡೋಣ. ಮತ್ತು ಎಲ್ಲಪ್ಪಣ್ಣ ಗೊತ್ತೈತಿ, ನಾವು ಹಲವಾರು ಸಲ ಅವರು ನಾವು ಕುಡಿಯಕ್ಕೆ ಮಾತಾಡಿದ್ವಿ. ಅದನ್ನ ಈಗ ಕಾರ್ಯರೂಪಕ್ಕೂ ತರೋನು. ಮತ್ತು ನನಗೇನೈತೆ ನಿಮಗೆಲ್ಲ ಗೊತ್ತಿದ್ದಂಗ ನಮ್ಮ ತಂದೆಯವ್ರಿಗೆ ಮತ್ತು ಇಲ್ಲೇ ನಮ್ಮ ಎಲ್ಲ ಹಳೆ ಬೀಗರು ಆತು ಹೊಸ ಬೀಗರು ಆತು ನಮ್ಮ ಒಡನಾಟ ಹೆಚ್ಚಿಗೆ ಇರೋದ್ರಿಂದ ನಮ್ಮದೇ ಆದಂಥ ಒಂದು ಈ ಸೇವೆಯನ್ನ ಈ ಊರಿಗೆ ಸಲ್ಲಿಸ್ತೀನಿ ಅಂತ ಹೇಳಿ ತಾವೇನು ಕರೆದು ಒಂದು ಅಭಿಮಾನದ ಮೇಲೆ ನನಗೆ ಸತ್ಕಾರ ಮಾಡಿರಿ. ತಮ್ಮೆಲ್ಲರಿಗೂ ನಾನು ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನಾನು ಮುಂದಿನ ಒಂದು ಯಾವುದೇ ಜವಾಬ್ದಾರಿ ಕೊಟ್ಟರು ಅದನ್ನ ಒಂದು ಸುಲಲಿತವಾಗಿ ನೆರವೇರಿಸ್ತೀನಿ ಮತ್ತು ತಮ್ಮ ಮನೆಯ ಮಗನಾಗಿ ನಾ ಕೆಲಸ ಮಾಡ್ತೀನಿ ಅಂತ ಹೇಳಿ ಪೂಜ್ಯರು ಏನಿದಾರ ನನಗೆ ಮನೆ ಗುರುಗಳು ಹೌದು. ಮತ್ತು ಅವ್ರ ನೇತೃತ್ವದೊಳಗ ಈ ಕಾರ್ಯಕ್ರಮ ನಡೆದಿದ್ದಕ್ಕೆ ಮತ್ತು ನಾ ಸನ್ಮಾನಗೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಅವ್ರಿಗೆ ಮುಖಾಂತರ ನಿಮ್ಗೆ ಧನ್ಯವಾದ ಹೇಳ್ತೀನಿ. ಮತ್ತೆ ಗುರುಮಾತೆಯರು ಶಿಕ್ಷಕರ ಪಾತ್ರ ಬಹಳ ಮುಖ್ಯ ಇರ್ತೈತಿ. ಮತ್ತು ಇದ್ರಾಗ ಅವರು ಒಂದು ಏನು ಒಂದು ಒಳ್ಳೆಯ ರೀತಿಯಿಂದ ಮಕ್ಕಳನ್ನ ತಯಾರು ಮಾಡಿ ನಮ್ಮನ್ನ ನಮಗೂ ಒಬ್ರು ಗುರುಗಳು ಇರ್ತಾರೆ. ಈ ಸ್ಥಾನಕ್ಕೆ ಬರ್ಬೇಕಂದ್ರೆ ಗುರುವಿನ ಆಶೀರ್ವಾದ ಬೇಕು. ಅದನ್ನ ಯಾರು ಶ್ರದ್ಧಾ ಭಕ್ತಿಯಿಂದ ಅದನ್ನ ನೆರವೇರಿಸ್ಕೊಂತಾರ ಅವರೆಲ್ಲರೂ ಮುಂದೆ ಬರ್ತಾರ. ಮುಂದೆ ಸೈತಾಪುರದೊಳಗ ಒಳ್ಳೆ ಶಿಕ್ಷಕರಿಂದ ಒಳ್ಳೆ ಮುದ್ದು ಮಕ್ಕಳನ್ನ ತಯಾರು ಮಾಡಿದ್ರ ಅದಕ್ಕೆ ತಾವೇನು ಹೇಳ್ತಾರೆ ನಾವು ಎಲ್ಲರೂ ಕೂಡ ಒಂದು ಸಹಕಾರ ನೀಡ್ತೀವಿ ಅಂತ ಹೇಳಿ ಈಗ ನಿವೃತ್ತಿ ಹೊಂದಂತ ಸಹೋದರಿ ಅಕ್ಕರಿಗೆ ನಿವೃತ್ತಿ ಜೀವನ ಒಂದು ಒಳ್ಳೆ ರೀತಿಯಿಂದ ಆಗಲಿ ಅಂತೇಳಿ ಭಗವಂತನಲ್ಲಿ ಕೇಳಿಕೊಂಡು ಈ ಸಮಾರಂಭಕ್ಕೆ ಕರೆದಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೀನಿ.
ಈ ಸಂದರ್ಭದಲ್ಲಿ ಊರಿನ ಗ್ರಾಮಸ್ಥರು, ಪರಮಪೂಜ್ಯ ಕುಮಾರಸ್ವಾಮೀಜಿಗಳು ಮತ್ತು ಶಿಕ್ಷಕಿಯರ ಶಿಷ್ಯಂದರು ಮತ್ತು ಗ್ರಾಮದ ಶಾಲೆಯ ಶಿಕ್ಷಕರು ಉಪಸ್ಥಿತರಿದ್ದರು. Amruth TV news, Annigeri.